ಹೋಗ್ತಾ ಇದ್ದೀನಿ, ರಕ್ಷಕ್ ಅವ್ರ ಜೊತೆ 3 ಅವರಿನ ಕೂತವನೆ.
ಹಾಂ, ಇವ್ನು ರಕ್ಷಕ್ ಏನು ಹೇಳಿಲ್ವಾ?
ಏನ್ ಕೆಲಸ ರಕ್ಷಕ್?
ನಿನ್ನ ಪರವಾಗಿ ಏನು ಹೇಳಿಲ್ಲ?
ಏನೂ ಇಲ್ಲ, ಏನೂ ಇಲ್ಲ, ಏನೂ ಮಾತಾಡ್ಲ.
ಎಂಜಾಯ್ ಮಾಡ್ಕೊಂಡಿದ್ದಾ?
ಅಣ್ಣ ಅವ್ನ ಕಷ್ಟದಲ್ಲಿದ್ದ 2.5 3 ಅವರ್, 2.5 3 ಅಡಿ ದೂರದಲ್ಲಿ ಕೂತಿದ್ದೆ.
ನಿನಗೆ ಕಾಟ ಕೊಡ್ತಾ ಇದ್ರೆ?
ಎಷ್ಟಡಿ?
ಹಾಂ,
ಎಷ್ಟಡಿ ಹೇಳಿ?
2-3 ಅಡಿ.
3 ಅಡಿ ಅಂದ್ರೆ ಎಷ್ಟು?
ಹ್ಞೂ, ಏನ ಎದುರುಗಡೆ ಅಂತ ಅನ್ಕೊಳ್ಳಿ.
ಅರ್ಥ ಆಯ್ತಾ? ಅಲ್ಲಿ ಹಂಗೆ ಮಾತಾಡ್ತಾ ಇದ್ದಾಗ ವೆಪನ್ ಎಲ್ಲ ತೆಗೆದ್ರು.
ಹಾಂ ಹಾಂ,
ಚಾಕು ಯಾವ್ದು ಗೊತ್ತಾ ಅಣ್ಣ?
ಏನು ಹಾಂ,
ಚಾಕದು ಮಾಮೂಲಿ ಚಾಕಲ್ಲ. ನೀವು ದರ್ಬಾರ್ ಸಿನಿಮಾ ನೋಡಿದೀರಾ?
ಡ್ರ್ಯಾಗರ್ ಅಂತಾರೆ.
ಹ್ಞೂ, ಡ್ರ್ಯಾಗರ್.
ಹಾಂ ಹಾಂ,
ರಜನಿಕಾಂತ್ದು ಸಿನಿಮಾದಲ್ಲಿ ಸುನಿಲ್ ಶೆಟ್ಟಿ ಹತ್ರ ಒಂದು ಡ್ರ್ಯಾಗರ್ ಇರುತ್ತೆ ಗೊತ್ತಾ?
ಹ್ಞೂ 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 ಹ್ಞೂ
ಡ್ರ್ಯಾಗನ್. ಅದು ಒಂದ್ಸಲ ಹೊಟ್ಟೆ ಚೂರು ಒಳಗಡೆ ಬಂದೇ ಬಿಡುತ್ತೆ ಅದು ಪ್ರಾಣ.
ಹ್ಞೂ ಹ್ಞೂ ಹ್ಞೂ
ಒಳಗ್ ಹಾಕ್ಬಿಟ್ರ ಲೈಫ್ ಫುಲ್ ಎದ್ದೇಳಲ್ಲ ನೀನು ಅಂದ್ರು.
ಹ್ಞೂ
ಸರ್, ನೀವು ತಪ್ಪ ತಪ್ಪಾಗಿ ಮಾತಾಡ್ತಾ ಇದ್ರೆ
ಹ್ಞೂ ಹ್ಞೂ
ಎಲ್ಲ ಮಾಡ್ಕೊಂಡಿಲ್ಲ ನಾನು.
ಹ್ಞೂ
ಯಾರಾದ್ರೂ ಜೋರಾಗಿ ಮಾತಾಡಿದ್ರೆ ಹೊರಡ್ತೀನಿ.
ಹ್ಞೂ
ಯಾಕಂದ್ರೆ ಇವೆಲ್ಲ ಆಗಿದೆ. ಈಗ ಕಲಾವಿದರ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀನಿ ಇವಾಗ.
ಹ್ಞೂ ಹ್ಞೂ
ನನ್ನ ಸಿನಿಮಾ ಇನ್ವೆಸ್ಟ್ಮೆಂಟ್ ಸಾಲ ಹಾಕ್ಸ್ಬಿಟ್ಟಿದ್ದೀನಿ, ಕೊಟ್ಟಿದ್ದೀನಿ, ಹಿಂಗೆಲ್ಲ ಮಾಡ್ಬೇಕು ನನ್ಗೆ, ಇವೆಲ್ಲ ಹೊಸ್ತು ನಂಗೆ ಅಂದಾಗ, ಏಯ್ ನಿಂಗೇನ್ ಕಷ್ಟ ಇಲ್ಲ, ನಾನು ಸಾಲ್ವ್ ಮಾಡ್ತೀನಿ, ಬಾಸ್ ಬಗ್ಗೆ ಮಾತಾಡಬೇಡ, ಬಾಸ್ ದೇವ್ರು ಅಷ್ಟೇ.
ಹ್ಞೂ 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 ಹ್ಞೂ
ಈಗ ಒಂದ್ ಕೆಲಸ ಮಾಡಿದ್ರೆ ಒಳಗ್ ಹಾಕ್ಬಿಟ್ರೆ ತಲೆನೇ ಬೇರೆ ರುಂಡನೇ ಬೇರೆ, ಮುಂದೆ ಏನ್ ಮಾಡ್ಕತ್ಯಾ, ಏನ್ ಕಿತ್ಕೊಳಕ್ಕಾಯ್ತೆ, ಹಾಕ್ಲಾ ನೋಡ್ತ್ಯಾ, ಹಿಂಗ್ ಬಂತು.
ಹ್ಞೂ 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 ಏನು ಡ್ರ್ಯಾಗರಾ?
ಹ್ಮ್ ಹೌದು.
ಏನು ಒಂದಿತ್ತ ಎಲ್ಲರ ಹತ್ರ ಇತ್ತಾ?
ಒಂದೋ ಎರಡೋ ಗೊತ್ತಿಲ್ಲ, ಬಟ್ ಅದು ಕಣ್ ಮುಂದೆ ತೆಗೆದ್ರು, ತೆಗೆದು ಓಪನ್ ಮಾಡಿ ಹಾಕ್ಬಿಡ್ಲಾ ಅನ್ನೋ ತರ ಬಂದ್ಬಿಟ್ಟಿತ್ತದು.
ಹಾಂ ಹಾಂ
ಅಣ್ಣ, ನಾನಾಗೇನಾರು ನಿಮ್ಗೆ ಒಂದು ವಿಷಯ ಗೊತ್ತಾ, ಬುದ್ಧಿವಂತಿಕೆ ಅನ್ನೋದೊಂದು ಅಸ್ತ್ರ ಯಾಕೆ ಅಂದ್ರೆ,
ಹಾಂ, ಬುಲೆ ಅವ್ನು ಬುಲೆಟ್ ಅಲ್ಲೇ ಇದ್ನಾ?
ನನಗೆ ಅವನ್ನ 2.5 ಅಡಿ 3 ಅಡಿ ದೂರದಲ್ಲಿ ಕೂತಿದ್ದ,
ಏನು ಮಾತಾಡಿಲ್ಲ?
ಏನು ಮಾತಾಡಲ್ಲ. ಅದಾದ್ಮೇಲೆ ಫೋನ್ ಮಾಡಿ, ಅಣ್ಣ ನನ್ನ ವಿಷಯ ಹೇಳಿ ಮಾತಾಡ್ಬೇಡಿ.
ಹಾಂ
ನಾನು ಹೇಳಲ್ಲಪ್ಪ, SP phone ಮಾಡಿದ್ರು, ಅವ್ರು ಕೇಳಿದಾಗ ಇದು ಕೊಡ್ತೀನಿ, ನಾನಿಲ್ಲಾನು CDR ತೆಗಿಸ್ತಾರೆ, ಗೊತ್ತಾಗುತ್ತದು.
ಹ್ಞೂ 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 ಹ್ಞೂ
ನಾನು ನಿಮ್ಮ ಮೇಲೇನು ಹೇಳಿಲ್ಲ, ಇನ್ 2 ದಿನ ಬಿಟ್ಟು ನಾನು ಮಾತಾಡ್ತೀನಿ. ನಾನು ಹುಷಾರ್ ತಪ್ಪುಟ್ಟೆ ನಿನ್ನೆಯಿಂದ.
ಯಾಕೆ, ಏನಾಯಿತು?
ಈಗ ತುಂಬಾ ಅಂದ್ರೆ ತುಂಬಾ ಅದು ಎಲ್ಲ ನಮ್ಗೆ ಜಗದಲ್ಲಿ ಗಲಾಟೆ ಎಲ್ಲಿ ಬಂದಿದೆ ಬ್ರದರ್ ನಮ್ಮ ಹತ್ರ.
ಹ್ಞೂ ಅಲ್ಲ, ಇವರು ಅಲ್ಲ ಇನ್ಸ್ಪೆಕ್ಟ್ರು ಮತ್ತು ರೂರಲ್ ಇನ್ಸ್ಪೆಕ್ಟ್ರು ಫೋನ್ ಮಾಡಿದ್ದು ನಿಜನಾ?
ಈಗ ನಮ್ಮ ಮನೆಯವ್ರಿಗೆ ಗೊತ್ತಾರೆ ಹೆದರ್ಕೊಂಡ್ಬಿಡ್ತಾರೆ, ನಮ್ಮ ಅಮ್ಮ ಎಲ್ಲ.
ಯಾಕಂದ್ರೆ ಅವರೇ ನನ್ಗೆ ಹೇಳಿದ್ದು.
ಎಲ್ಲರೂ ಮಾಡಿದ್ರು, SP ಮಾಡಿದ್ರು, ಸಾದಿಕ್ ಪಾಷಾ ಅಂತ.
ಹ್ಞೂ
ನೀವೆಲ್ಲ ಅನ್ಕೋತೀರಿ ಎಲ್ಲಾ ಪೊಲೀಸ್ ಕೆಟ್ಟವ್ರು ಅಂತ.
ಹ್ಞೂ
ಸಾದಿಕ್ ಪಾಷಾ ಅವ್ರು ಹೆಂಗ್ ಮಾಡಿದ್ರು ಗೊತ್ತಾ?
ಹ್ಞೂ
Dear Pratham, sorry to hear this ಅಂತ ಒಂದು ಮೆಸೇಜ್ ಕಳ್ಸೋರು.
ಹ್ಞೂ
ಆಮೇಲೆ ಇನ್ಸ್ಪೆಕ್ಟರ್ CPI ಏನೋ ಕಳಿಸಿ, so when you can you please call me back ಅಂತ ಕಳ್ಸೋರು.
ಹ್ಞೂ
ನಾನು ನೋಡಿದ ತಕ್ಷಣ ನೋಡಿದೆ, ಮಾತಾಡಕ್ ಹೋಗ್ಲ, ವಾಪಸ್ ಮತ್ತೆ ಕಾಲ್ ಬಂತು.
ಹ್ಞೂ
ಎಲ್ಲ ಹೇಳ್ದೆ, ನಿಜಾನ pratham, ನಮ್ಮ ಹತ್ರ ದೊಡ್ಡಬಳ್ಳಾಪುರ ನ್ಯೂಸ್ ಅಂತ ಲೋಕಲ್ ನ್ಯೂಸ್ ಪೇಪರ್ ಅವರು ಮತ್ತೆ ಇನ್ನಿಬ್ರು ಯಾರೋ ಬಂದಿರು, ಅವ್ರು ಮಾಹಿತಿ ಕೊಟ್ಟಿದ್ದಾರೆ, ನಂಗೆ ಸತ್ಯನೋ ಸುಳ್ಳು ಹೇಳ್ಬಿಡಿ ಸಾಕು ಅಂದ್ರು.
ಹ್ಞೂ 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 ಹ್ಞೂ
ನಿಮ್ ತಲೆಯಲ್ಲಿ ಏನಿದೆ ಅದನ್ನ ಹೇಳಿ, ನೀವು ಕಂಪ್ಲೇಂಟ್ ಕೊಟ್ರೆ ನಾವು ಮುಂದುವರಿತೀವಿ pratham ಅದು.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ನಾನು ಕಾಲ್ ಕಟ್ ಮಾಡಿ ಸರ್ ವಾಪಸ್ ಫೋನ್ ಮಾಡ್ತೀನಿ ಸುಮ್ಮನೆ ಅದೇ.
ಹ್ಞೂ
ಅಷ್ಟೊತ್ತಿಗೆ SPದು 2 ಮಿಸ್ ಕಾಲ್ ಇತ್ತು, DYSPದು.
ಹಾಂ
ಮತ್ತೆ ಅಲ್ಲಿಂದ ಮುಂದೆ ಬರ್ಬೇಕಾದ್ರೆ ರಾಜನಕುಂಟೆ ಇನ್ಸ್ಪೆಕ್ಟರ್ ಪಾಪ ಮಾಡ್ಬಿಟ್ಟವ್ರೆ, ಸರ್ ನಮ್ಮ ಲಿಮಿಟ್ಸು ಬರಲ್ಲ, ಆಲ್ರೆಡಿ ಕಮಿಷನರ್ ತನಕ ಹೋಗಿದೆ ಅಂತ ಏನಿದು ಅಂತ ಕೇಳಿದ್ರು.
ಹಾಂ ಹಾಂ
ನಾನು ಹೇಳಿದೆ, ಸರ್ ಇದು ಚಿಕ್ಕಬಳ್ಳಾಪುರ ಆದ್ರೆ ನಿಮ್ಮ ಲಿಮಿಟ್ಸಿಗೆ ಬರುತ್ತೆ, ದೊಡ್ಡಬಳ್ಳಾಪುರ ಬಂದು ಇವ್ರ ಲಿಮಿಟ್ಸಿಗೆ ಬರುತ್ತೆ, ಯಾರಿಗೆ ಸಾದಿಕ್ ಪಾಷ ಅವ್ರ ಲಿಮಿಟ್ಸ್ಗೆ.
ಹ್ಮ್.
ಅವರು ಅದಕ್ಕೆ ನಾನು ಅಂದೆ ಒಂದು ಮಾತು, ಸರ್ ನಾನೇ ಮಾತಾಡ್ತೀನಿ, ದಯಮಾಡಿ ವಿಷಯ ಇಲ್ಲಿಗೆ ಬಿಡಿ, ಯಾಕೆಂದ್ರೆ ಇವೆಲ್ಲ ಬಹಳ ಕಷ್ಟ, ನಾನು ಪ್ರಾಣ ಉಳಿಸ್ಕೊಂಡ್ ಬಂದಿದೀವಿ ಅಂದಾಗ ಇದೆಲ್ಲ ಆಗ್ಬಾರ್ದು. ನೆಕ್ಸ್ಟ್ ನಾಳೆ ಇದೆಲ್ಲ ರೌಡಿಸಮ್ ಎಲ್ಲ ಕರ್ನಾಟಕದಲ್ಲಿ ಸರ್, ಚಿತ್ರರಂಗದಲ್ಲಿ ಯಾಕೆ ಸರ್ ಇವೆಲ್ಲ ಎಲ್ಲ 90s 80s ಸಿನಿಮಾದಲ್ಲಿ. ಅದಾದ ತಕ್ಷಣ ಕಟ್ಟಾದ ತಕ್ಷಣ ಸಾದಿಕ್ ಪಾಷ ಅವರು ಮೆಸೇಜ್ ಕಳ್ಸರು, ಡಿಯರ್ pratham, ನಿಮ್ ಡಿಸಿಷನ್ ನೀವು ತಗೊಳಕ್ಕೆ ಸ್ವತಂತ್ರರು, ಬಟ್ ಒಂದ್ ಮಾತು ಹೇಳ್ತೀನಿ, ನೀವೇನಾದ್ರು ಪ್ರೊಸೀಡಿಂಗ್ಸ್ ಮಾಡ್ತೀರಾ ಅಂತ ಹೇಳಿದ್ರೆ ಅಥವಾ ನೀವೇನಾದ್ರು ಲೀಗಲ್ ಮೂವ್ ಮಾಡ್ತೀರಿ ಅಂದ್ರೆ ನೀವು ಬಂದ್ರು ಸಂತೋಷ, ಅಂದ್ರೆ ನಿಮ್ಮ ಪೀಪಲ್ ಬರ್ಸಿ ಅಷ್ಟು ನಾನು ಒತ್ತಡ ಹಾಕ್ತೀನಿ. ಇಲ್ಲಿ ನಾವು ಯಾವುದೇ ಬಲವಂತ ಇಲ್ಲ, ನಮಗೆ ಕಲಾವಿದರ ರಕ್ಷಣೆ ಮುಖ್ಯ ಅಂದ್ರು. ಎಲ್ಲ ಇರ್ತಾರೆ, ಎಲ್ಲ ಕೆಟ್ಟವ್ರು ಹೆಂಗ ಹೇಳೋದು ಇಂಥವ್ರು ಇರ್ತಾರಲ್ಲಣ್ಣ. ನಾನು ಏನ್ ಹೇಳಿದೆ ಅಂದ್ರೆ, ಸರ್ I fall back, ದಯಮಾಡಿ ಕ್ಷಮಿಸಿ, ನನ್ನ ಆರೋಗ್ಯ ಇವತ್ತು ಪಾಪ 2 ಮೆಸೇಜ್ ಇತ್ತು ಅವ್ರದ್ದು, sir I only call back once I am free, ದಯಮಾಡಿ ನಾನೇ ಮಾತಾಡ್ತೀನಿ, ನನ್ಗೆ ಹುಷಾರಿಲ್ಲ, ಆರೋಗ್ಯ ಹಾಳಾಗಿದೆ.
ಏನಾಗಿದೆ ಏನಾಗಿದೆ?
ಮೈಗ್ರೀನ್ ಆಗಿದೆ. ಮೈಗ್ರೀನ್ ಅಂದ್ರೆ ಎಲ್ಲ ಇವೆಲ್ಲ ತೋರಿಸ್ಬಿಟ್ರೆ ಇವೆಲ್ಲ ಭಯ ನಮ್ಗೆ.
ಹೋಗಿ ತೋರಿಸ್ಕೊಪ್ಪ. You go to doctor, go to doctor.